ಸೊ ನಮ್ಮ ಉತ್ತರ ಕರ್ನಾಟಕ ಅಂದ್ರನ ಹಬ್ಬಗಳ ತವರೂರು ನೋಡ್ರಿ. ಹಬ್ಬಗಳು ಬರ್ತೈತೆ ಅಂದ್ರೆ ಸಾಕು, ಮನೆಯೊಳಗೆ ಅಡುಗೆ ಮಾಡೋದಕ್ಕೆ ನಾವು ಚಾಲು ಮಾಡಿಬಿಡ್ತೀವಿ. ಯಾಕಂದ್ರೆ ಸ್ವೀಟ್ಸ್ ಮಾಡ್ತೀವಿ, ಖಾರ ಮಾಡ್ತೀವಿ. ಸೊ ಸ್ವೀಟ್ಸ್ ಮಾಡಿದಾಗ ಖಾರ ಕಂಪಲ್ಸರಿ ನಮಗೆ ಬೇಕಾ ನೋಡ್ರಿ. ಸೊ ಅದಕ್ಕೋಸ್ಕರ ಇವತ್ತು ನಾನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ರೀ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಸೊ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ನಾನು ನಿಮ್ಮ ಪ್ರೀತಿಯ Gauri Kumar Swamy. So welcome back to my channel. So ಮೊದಲಿಗೆ ಒಂದು ಪಾತ್ರೆ ಒಳಗೆ ಉಪ್ಪು ಆಮೇಲೆ ಒಣ ಖಾರ ಪುಡಿಯನ್ನು ಹಾಕಿಟ್ಟಿದ್ದಾರೆ ಇಲ್ಲೇ. ನಂತರ ಇಲ್ಲೇ ಕಡ್ಲಿ ಹಿಟ್ಟನ್ನು ಚಲೋತ್ನಾಗಿ ಸಾನಗಿ ಹಿಡಿದು ನಾವಿಲ್ಲೇ ಉಪಯೋಗ್ಸಾಕತ್ತೀವ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತಾ ಹಿಟ್ಟನ್ನು ಕಲಸ್ಬೇಕಾಗ್ತದೆ. ಯಾಕಂದ್ರೆ ಹಿಟ್ಟು ಗಂಟಾಗುವಂತಹ ಚಾನ್ಸಸ್ ಇರ್ತೈತಿ. ಸೊ ಕೈಯಿಂದ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ನೀರನ್ನು ಹಾಕೋದನ್ನು ಮರಿಬೇಡ್ರಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿರಿ. ಹಾಗೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಯಾರೆಲ್ಲ ಹಬ್ಬಕ್ಕೋಸ್ಕರ ಬೇಕ್ರಿ ಒಳಗೆ ತಂದು ಮನೆಯೊಳಗೆ ತಿಂತಿರಲ್ಲ ಖಾರದ ಬೂಂದಿನ, ಸೊ ಈ ರೆಸಿಪಿನ ಒಮ್ಮೆ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಇನ್ನೊಮ್ಮೆ ನೀವು ಬೇಕ್ರಿಲಿತ್ರ ತಂದು ತಿನ್ನೋದೇ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ನೀವು ಮನೆಯಲ್ಲಿ ಇದನ್ನು ಮಾಡ್ಬೋದು. ಸೊ ನೋಡ್ರಿ, ಈ ಥರ ಕೈಯಿಂದ ಮಿಕ್ಸ್ ಮಾಡಬೇಕಾಗ್ತದ. ಸೊ ಒಂದು ಸಲ ಚಲೋ ಹೊತ್ನಾಗಿ ಈ ಥರ ಮಿಕ್ಸ್ ಆದ ನಂತರ ಅಂದ್ರೆ ಇದು ಬರೋದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ನೋಡ್ರಿ. ಹಿಟ್ಟು ಈ ಹದಕ್ಕೆ ಬರಬೇಕದು ಕೈಯಿಂದ ನೀವು ತಿಕ್ಕೋತ ಹೋದಾಗ. ಸೊ ಎಷ್ಟೇ ಅಳಕಿದ್ರೂ ಅದು ಬೂಂದಿ ಮಾಡೋದಕ್ಕೆ ಬರ್ತೈತೆ ಅದು ನೋಡ್ರಿ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿದ್ರೆ ಸಾಕು ನೋಡ್ರಿ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದು ಬೂಂದಿ ಮಾಡೋದಕ್ಕೆ. ನಂತರ ನಾವಿಲ್ಲೇನ ಉಪ್ಪು ಖಾರ ಪುಡಿ ಹಾಕಿಟ್ಟಿವಲ್ರಿ, ಅಲ್ಲೇ ಇನ್ನೊಂದಿಷ್ಟು ನಾವಿಲ್ಲೇ ಪುಟಾಣಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀವಿ. ಸೊ ಎಣ್ಣೆ ಚಲೋತ್ನಾಗಿ ಕಾದೈತಿ. ಇವಾಗ ನಾವಿಲ್ಲೇ ಒಂದು ಸ್ವಲ್ಪ ಶೇಂಗಾ ಆಮೇಲೆ ನಾವಿಲ್ಲೇ ಸಣ್ಣದಾಗಿ ಗೋಡಂಬಿಯನ್ನು ಕಟ್ ಮಾಡಿ ಇಟ್ಕೊಂಡಿವಿ, ಅದನ್ನೂ ಹಾಕೊಳ್ಳೋಣಂತ. ಸೊ ಖಾರದ ಬೂಂದಿ ಒಳಗೆ ಗೋಡಂಬಿ ಆಮೇಲೆ ಪುಟಾಣಿ ಶೇಂಗಾ ಕಂಪಲ್ಸರಿ ಹಾಕ್ಬೇಕು ನೋಡ್ರಿ. ಹಾಕ್ಬೇಕಾದ್ರೆ ಚಲೋ ಹೊತ್ನಾಗೆ ಎಣ್ಣೆ ಒಳಗೆ ಫ್ರೈ ಮಾಡಿ ಹಾಕಿದ್ರೆ ಆ ಕ್ರಿಸ್ಪಿನೆಸ್ ಏನಿರ್ತೈತಲ್ರಿ ಬಾಯಿ ಒಳಗೆ ಬಂದಾಗ ಮಾತ್ರ ತುಂಬಾ ರುಚಿ ಅನಿಸುತ್ತೆ. ಸೊ ಸಣ್ಣ ಉರಿ ಒಳಗೆ ಇಟ್ಕೊಂಡು ಈ ಥರ ಚಲೋ ಹೊತ್ನಾಗಿ ನೀವು ಗೋಡಂಬಿ ಆಮೇಲೆ ಶೇಂಗಾನ ಹುರ್ಕೋಬೇಕಾಗ್ತದ. ಇದ್ರ ಜೊತೆ ಸ್ವಲ್ಪನೇ ಸ್ವಲ್ಪ ಕರಿಬೇವನ್ನು ಸಹ ಈ ಥರ ಫ್ರೈ ಮಾಡಿ ಹಾಕೋರಿ, ತುಂಬಾ ರುಚಿಯಾಗಿರ್ತೈತಿ. ಆಮೇಲೆ ಆ ಸ್ಮೆಲ್ ಏನು ಬರ್ತೈತಲ್ರಿ ಕರಿಬೇವುದು, ತುಂಬಾ ಸೂಪರ್ ಆಗಿರ್ತೈತಿ ಇದ್ರ ಜೊತೆ. ಸೊ ಉಳಿದಂತಹ ಎಲ್ಲ ಶೇಂಗಾ ಕರಿಬೇವನ್ನ ತೆಗೆದು ನಾ ಅದೇ ಪಾತ್ರೆ ಒಳಗೆ ಹಾಕೊಳಕತ್ತೀವಿ ಇಲ್ಲೇ. ನಂತರ ಇವಾಗ ಬೂಂದಿಯನ್ನು ಮಾಡ್ಕೊಳ್ಳೋನು.
ಸೊ ಇಲ್ಲಿ ನಾನೊಂದು ಅವಲಕ್ಕಿ ಸಾನಿಗೆಯನ್ನು ತೊಗೊಂಡಿದ್ದೀವಿ ನಾವು. ನೋಡ್ರಿ, ಇದೇ ಥರ ನೋಡ್ರಿ, ಇಲ್ಲಿ ಏನು ಸಣ್ಣ ಸಣ್ಣದಾಗಿ ಬೂಂದಿ ಕಾಳು ಬೀಳಕತ್ತಾವಲ್ರಿ. ಸೊ ಈ ಥರ ಪರ್ಫೆಕ್ಟಾಗಿ ಬರ್ತೈತೆ ಅದು. ಸೊ ಈ ಥರ ಬೂಂದಿ ಕಾಳುಗಳನ್ನು ನೀವು ಈ ಥರ ಹಾಕಬೇಕಾದ್ರೆ ಆದಷ್ಟು ಸಾನಿಗೆನ ಸ್ವಲ್ಪ ಎಣ್ಣೆ ಸಮೀಪನ ಹಿಡೀರಿ. ಭಾಳ ಎತ್ತರದಿಂದ ಹಾಕಿದಾಗ ಅದು ಪುಡಿ ಪುಡಿ ಆಗ್ತದ. ಸೊ ಈ ಥರ ಕಾಳು ಕಾಳಾಗಿ ಬರ್ತೈತ್ರಿ ಅದು ಬೂಂದಿ ಹಾಕಿದಾಗ ನೀವು. ಸೊ ಇದನ್ನು ಸಣ್ಣ ಉರಿ ಒಳಗನ ಚಲೋತ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ನೋಡ್ರಿ, ಇದೇ ಥರ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಆ ಥರ ಎಣ್ಣೆ ಒಳಗೆ ಚಲೋತ್ನಾಗ ನೀವು ಕರಿಬೇಕಾಗ್ತದ. ಇದೇ ಥರ ಉಳಿದೆಲ್ಲ ಬೂಂದಿಯನ್ನು ನೀವು ಎಣ್ಣೆ ಒಳಗೆ ಚಲೋತ್ನಾಗ ಕರೆದು ಇದೇ ಥರ ಪಾತ್ರೆ ಒಳಗೆ ಹಾಕೊಂಬಿಡ್ರಿ. ಸೊ ನೀವು ಸಹ ಈ ವಿಡಿಯೋ ನೋಡಿ ಒಮ್ಮೆ ಖಾರದ ಬೂಂದಿನ ಮನೆಯೊಳಗೆ ಟ್ರೈ ಮಾಡಿರಿ, ತುಂಬಾ ರುಚಿಯಾಗಿರ್ತೈತಿ. ಆಮೇಲೆ ನೀವು ಸಹ ಸಹ ಬೇಕ್ರಿ ಸ್ಟೈಲ್ನೊಳಗೆ ಮನೆಯೊಳಗನ ಖಾರದ ಬೂಂದಿಯನ್ನು ಮಾಡಿರಿ. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ನೋಡ್ರಿ. ಸೊ ಕರೆದಂತಹ ಖಾರದ ಬೂಂದಿಯನ್ನು ಪಾತ್ರೆ ಒಳಗೆ ಹಾಕಿದ ನಂತರ ಚಲೋತ್ನಾಗ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕು, ಮನೆಯೊಳಗೆ ಬೇಕ್ರಿ ಸ್ಟೈಲ್ನೊಳಗೆ ಖಾರದ ಬೂಂದಿ ರೆಡಿ ಆಗಿಬಿಡ್ತೈತಿ ನೋಡ್ರಿ. ಸೊ ಇನ್ಯಾಕೆ ತಡಾರಿ, ಹಬ್ಬಗಳು ಬರಾಕತ್ತೈತಿ. ಸೊ ಈ ರೆಸಿಪಿನ ಟ್ರೈ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank.